ನಮ್ಮ ಒಗ್ಗಟ್ಟಿನಿಂದ ನಾವು ಈ ಲೋಕಸಭಾ ಚುನಾವಣೆಯನ್ನು ಎದುರಿಸಿದ್ದೀವಿ. ನಮ್ಮ ಸ್ಟೇಟ್ನಲ್ಲಿ ಅಂದರೆ ರಾಜ್ಯದಲ್ಲಿ ಸುಮಾರು 18 ಕ್ಷೇತ್ರಗಳಲ್ಲಿ ಜಯಭೇರಿ ಒಡೆಯ ಒಂದು ಗುರಿ ಇದೆ. BJP JDS. ಆಮೇಲೆ ಇಲ್ಲಿ ನಮ್ಮ ಚಿತ್ರದುರ್ಗ ಲೋಕಸಭೆಯಲ್ಲಿ ಗೋವಿಂದ ಕಾರಜೋಳ ಅವರು 39,000 ಅಂತರದಿಂದ ಜಯಗಳಿಸಿರ್ತಾರೆ. ಅತ್ಯಂತ ಒಳ್ಳೆ ಉತ್ತಮವಾದ ವ್ಯಕ್ತಿ ಅಂತ ನಾವು ನಂಬಿ ಅವ್ರನ್ನ ಹಿಂಬಾಲಿಸಿದ್ದೀವಿ. ನಾವೆಲ್ಲರೂ ಒಂದು ಒಗ್ಗಟ್ಟಾಗಿ ಮುಂದೆ ಎಲ್ಲ ಚುನಾವಣೆಗಳನ್ನ ಒಮ್ಮತದಿಂದ ಎದುರಿಸಬೇಕು ಅಂತ ನಾನಾದರೂ ಬೇಡ್ಕೊಳ್ತೀನಿ.
2024ರ ಲೋಕಸಭಾ ಚುನಾವಣೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡ್ಕೊಳ್ಳೋದ್ರ ಮುಖಾಂತರ ಇವತ್ತು ಅಭೂತಪೂರ್ವ ಯಶಸ್ಸನ್ನು ಕಂಡಿದ್ವಿ. ಅದನ್ನು ವಿಶೇಷವಾಗಿ ಹೇಳ್ಬೇಕಂದ್ರೆ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಬಹಳ ಒಗ್ಗಟ್ಟಿನಿಂದ ಅಣ್ಣ ತಮ್ಮಂದಿಗಳ ರೀತಿಯಲ್ಲಿ ಇವತ್ತು ಹೋರಾಟ ಮಾಡಿ ಈ ಜಯವನ್ನು ಸಾಧಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಮಾಜಿ ಸಚಿವರಾಗಿರ್ತಕ್ಕಂತಹ ಹಾಗೂ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಬಂದಿರತಕ್ಕಂಥ ಗೋವಿಂದ ಕಾರಜೋಳರವರು ಸುಮಾರು 39,000 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸತಕ್ಕಂಥದ್ದು ಇದು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಎಷ್ಟರ ಮಟ್ಟಿಗೆ ಒಗ್ಗಟ್ಟಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ ಎಂಬುದನ್ನು ಎತ್ತಿ ತೋರಿಸ್ತಾ ಇದೆ. ಆನಂತರ ನಾವು ಏನು ಜೆಡಿಎಸ್ ಎಲ್ಲಿದೆ ಅನ್ನೋ ಮಟ್ಟಕ್ಕೆ ಇತ್ತು. ಇವತ್ತು ಕುಮಾರಸ್ವಾಮಿ ಅವರು 2,72,000 ಅಂತರ ಮತದಿಂದ ಗೆದ್ದಿದ್ದಾರೆ. ಅದೇ ರೀತಿ ಇವತ್ತು ಕೋಲಾರ ಕ್ಷೇತ್ರದಲ್ಲಿ ಜೆಡಿಎಸ್ ಸಹ ನಮ್ಮ ರಮೇಶ್ ಬಾಬು ಅವರು ಸಹ ಸುಮಾರು ಮಲ್ಲೇಶ್ ಬಾಬು ಅವರು ಸಹ ಸುಮಾರು ಅವರು 2 ಲಕ್ಷ ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಖಂಡಿತವಾಗ್ಲೂ ಸಹ ಇದೆಲ್ಲ ನೋಡ್ಕೊಂಡ್ರೆ ಮುಂದಿನ ಒಂದು ಇದು ದಿಕ್ಸೂಚಿ ಅಂತ ಹೇಳೋದು ಜೆಡಿಎಸ್ ಮತ್ತು ಬಿಜೆಪಿ ಮುಂದಿನ ಒಂದು ದಿಕ್ಸೂಚಿ. ಅದೇ ರೀತಿ ಇವತ್ತೇನು ನರೇಂದ್ರ ಮೋದಿ ಅವರು ದೇಶಾದ್ಯಂತ ವರ್ಚಸ್ಸನ್ನು ಇಟ್ಕೊಂಡು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮದೇ ಆದಂತಹ ಒಂದು ವರ್ಚಸ್ವಿ ನಾಯಕನ ಬೆಳೆದ ಮುಖಾಂತರ ಇವತ್ತು ಭಾರತದ ಕಡೆ ತಿರುಗಿ ನೋಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಟ್ಟಿದ್ದಾರೆ. ಅಂತಹ ಮಹಾನ್ ನಾಯಕ ಮತ್ತು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಕ್ಕಂಥ ನಮ್ಮೆಲ್ಲರ ಸುದೈವ ಅಂತ ಹೇಳ್ಬಿಟ್ಟು ಸಂದರ್ಭದಲ್ಲಿ ಅಂತ. ಅದೇ ರೀತಿ ಈ ರೀತಿಯ ಒಗ್ಗಟ್ಟು ಹೀಗೆ ಮುಂದುವರಿಲಿ. ಇವಾಗ ಏನು ನಾವು 28ಕ್ಕೆ 18 ಸ್ಥಾನವನ್ನು ಪಡ್ಕೊಂಡಿದ್ವಿ ಬಿಜೆಪಿ ಮತ್ತು ಜೆಡಿಎಸ್ ಅಲಯನ್ಸ್ ಆಗಿ. ಅದನ್ನು ಹೆಚ್ಚಿನ ನಿರೀಕ್ಷೆ ಇತ್ತು. ಅದು ಅನಿವಾರ್ಯ ಕಾರಣ ಇವತ್ತು ಗ್ಯಾರಂಟಿಗಳು ಮತ್ತು ಯಾವುದು ಕೈ ಹಿಡಿಯೋದಿಲ್ಲ.
ಇವತ್ತು ಏನಿದ್ರು ಸಹ ಜನ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ಕೊಡ್ತಾರೆ ಎಂಬುದನ್ನು ಇವತ್ತು ಎತ್ತು ತೋರಿಸಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲೂ ಸಹ ಆ ಒಂದು ನಿರೀಕ್ಷೆ ಇಟ್ಕೊಂಡು ಬಿಜೆಪಿ ಮತ್ತು ಜೆಡಿಎಸ್ ಇದೇ ರೀತಿ ಮೈತ್ರಿಕೂಟ ಮುಂದುವರೆದಿದೆ ಆದಲ್ಲಿ ಮುಂದೆ ಖಂಡಿತವೂ ಸಹ ಈ ರಾಜ್ಯಕ್ಕೆ ಒಳ್ಳೆಯ ಒಂದು ಅಭಿವೃದ್ಧಿ ಕಾರ್ಯಗಳಾಗೋದಕ್ಕೆ ಬಹಳ ಶ್ರೇಯಸ್ಸಾಗುತ್ತೆ ಅಂತೇಳಿ ಸಂವಾದ ಹೇಳ್ತಾ, ಮತ್ತೊಮ್ಮೆ ನಮ್ಮೆಲ್ಲ ಕರ್ನಾಟಕದ ಪರವಾಗಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ಮೂರನೇ ಸಾರಿ ಆ ಒಂದು ಕೆಂಪು ಕೋಟೆಯಲ್ಲಿ ಬಾವುಟವನ್ನು ಆರಿಸಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಒಂದು ಶುಭ ಹಾರೈಸ್ತೇನೆ.
ನಮ್ಮ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಂತಹ ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿ ಅಭ್ಯರ್ಥಿ ಆಗಿದ್ದಂಥ ಗೋವಿಂದ ಕಾರಜೋಳ ಅವರು ಒಳ್ಳೆ 30,000 30, 39,000 ಲೀಡ್ನಲ್ಲಿ ಗೆದ್ದಿದ್ದಾರೆ. ಯಾಕೆಂದರೆ ಇವತ್ತು ಜೆಡಿಎಸ್ ಬಿಜೆಪಿ ಯಾವುದೇ ಗೊಂದಲ ಇಲ್ದಲೆ, ನಾವು ಒಂದು ಚೂರು ಎಲ್ಲಿ ಕರ್ನಾಟಕದಲ್ಲಿ ಯಾವುದೇ ಗೊಂದಲ ಇಲ್ದಂಗೆ, ಒಳ್ಳೆ ಅಣ್ಣ ತಮ್ಮಗಳಿದ್ದಂಗೆ ಎಲ್ಲ ಒಟ್ಟಿಗೆ ನಾವು ಕೆಲಸ ಮಾಡಿ ಕಾರಜೋಳ ಅವ್ರನ್ನ ಗೆಲ್ಸಿದ್ದೀವಿ. ಯಾಕೆಂದರೆ ಇಂಥ ಕಾರಜೋಳ ಅಂತ ವ್ಯಕ್ತಿ ನಮಗೆ ಬೇಕಿತ್ತು. ಹಿಂದೆ ಹೋದ ಸರಿ ಅವ್ರು ನೀರಾವರಿ ಮಿನಿಸ್ಟರ್ ಆದಾಗ ನಮ್ಮ ತಾಲೂಕಿಗೆ 400 ಕೋಟಿ ಕೊಟ್ಟಿದ್ದರು, ನಾವು ಮದ್ದೂರು ಕೆರೆ ವಿಚಾರವಾಗಿ ಬಂದಾಗ. ಆದರೆ ಈಗ ಸೆಂಟ್ರಲ್ ಮಿನಿಸ್ಟರ್ ಆಗ್ಬೋದು, ಅದೇ ಆಗ್ತಾರೆ ಅಂತ ಒಂದು ಭಾವಿಸ್ತೀವಿ. ಇನ್ನು ಯಾಕೆಂದರೆ ಇಂಥವ್ರನ್ನ ನಾವು ಗೆಲ್ಲಿಸಿರೋದು ಮುಂದೆ ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಅಭಿವೃದ್ಧಿಯನ್ನು ಮಾಡ್ತಾರೆ, ಎಲ್ಲ ಜನಗಳಿಗೆ ಸ್ಪಂದಿಸ್ತಾರೆ. ಇಂಥ ವ್ಯಕ್ತಿ ಬಂದಿರೋದು ನಮಗೆ ಭಾರಿ ಸಂತೋಷ. ಈ ಜೆಡಿಎಸ್ ಮತ್ತು ಬಿಜೆಪಿನವರು ಮುಂದೆ ಬರ್ತಕ್ಕಂಥ ಟಿಪಿ ಮತ್ತು ತಾಲೂಕು ಪಂಚಾಯತ್ ಮತ್ತು ಜೆಡ್ಪಿ ಎರಡನ್ನು ಇದೇ ತರಹ ಎದುರಿಸಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಗೆಲ್ಲಿಸಿ ನಾವು ಜೆಡಿಎಸ್ ಮತ್ತು ಬಿಜೆಪಿಯ ಭದ್ರಕೋಟೆಯನ್ನು ನಾವು ನಮ್ಮ ತಾಲೂಕಿನಲ್ಲಿ ಮತ್ತು ನಮ್ಮ ಡಿಸ್ಟಿಕ್ನಲ್ಲಿ ಎಲ್ಲ ಮಾಡೋಣ ಅಂತ ಹೇಳ್ತಾ, ಈ ಗೆದ್ದಿರೋದ್ರಿಂದ ನಮಗೆಲ್ಲ ಜೆಡಿಎಸ್ ಬಿಜೆಪಿ ಅವರ ಹಿಂದೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ.